Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಚೆರಿ ಇಬ್ಬರು ಕುಶಾಲನಗರ್ ಹೋಗ್ತಾ ಇದ್ದೀವಿ. ಆ್ಯಂಡ್ ದೀಪುಗೆ ರಜೆ ಇಲ್ಲ, ಸೊ ಹಂಗಾಗಿ ಅವರು ಬರೋಕ್ಕಾಗಲ್ಲ. ನಾನು ಚೆರಿ ಇಬ್ಬರು ಬಸ್ಸಿಗೆ ಹೋಗಬೇಕು. ಅದಕ್ಕೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಆಟೋದಲ್ಲಿ ಹೋಗಿ ಬಸ್ ಹತ್ರ ಬಂದ್ವಿ ನೋಡಿ. ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಗೊತ್ತಾಯಿತು ಸಿಕ್ಕಾಬಟ್ಟೆ ರಶ್ ಇತ್ತು ಅವತ್ತು. ಫ್ರೈಡೇ ಅಲ್ವಾ, ಸೊ ಆಷಾಢ ಶುಕ್ರವಾರ ಫಸ್ಟು, ಸೊ ತುಂಬ ರಶ್ ಇತ್ತು.
ಏನು ಅಂತ ಕೇಳಲಿಲ್ಲ, ಅದಕ್ಕೆ ಬಚ್ಪನ್ಲಿಲ್ಲ ನಾನು. ರೇಖಾ ಮ್ಯಾಮ್ ಕ್ಲಾಸ್ ಅಂದೆ.
ಯಾವ?
ಅಮ್ಮ, ರೇಖಾ ಮ್ಯಾಮ್ ಕ್ಲಾಸ್ ಅಂದೆ. ಅದಕ್ಕೆ ಆಮೇಲೆ ಮತ್ತೆ ನರ್ಸರಿ ಅಂದೆ.
ದುಡ್ಡು?
ದುಡ್ಡಿಲ್ಲ ಅಂದೆ ನನ್ನ ಹತ್ರ.
ಫ್ರೀ ಬಸ್ ಅನ್ನೋದೇ ಮರ್ತೋಗಿತ್ತು. ಸೊ ನಾನು ಆಧಾರ್ ಕಾರ್ಡೇ ತಂದಿರಲಿಲ್ಲ. ಸೊ ದುಡ್ಡು ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ನೋಡಿ. ಆ್ಯಂಡ್ ಕುಶಾಲನಗರ್ ನಿಯರ್ ರೀಚ್ ಆದ್ವಿ. ಆ್ಯಂಡ್ ನೋಡಿ ಹೊಳೆಲಿ ಎಷ್ಟು ನೀರು ಬಂದಿದೆ ಅಂತ. ಈಗ ಸ್ವಲ್ಪ ದಿನದಿಂದ ಮಳೆ ಆಗ್ತಾ ಇರೋದ್ರಿಂದ ಹೊಳೆ ತುಂಬ ಜಾಸ್ತಿ ಬಂದಿದೆ. ಆ್ಯಂಡ್ ಮೈಸೂರು ವೆದರ್ಗೂ ಕುಶಾಲನಗರ್ ವೆದರ್ಗೂ ಸಖತ್ ಡಿಫ್ರೆನ್ಸ್ ಇರುತ್ತೆ. ಮೈಸೂರಲ್ಲಿ ಬಿಸಿಲಿತ್ತು, ಕುಶಾಲನಗರಲ್ಲಿ ಫುಲ್ಲು ಮಳೆ. ಅವತ್ತಿಂದ ಮಳೆ ಸ್ಟಾರ್ಟ್ ಆಗಿತ್ತು ನೋಡಿ. ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಈಗ ಮಳೆ ಬರ್ತಾಯಿತ್ತು. ಸೊ ಗುರು ಬರ್ತೀನಿ ಅಂದ, ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಚೆರಿ ಇಬ್ಬರು ನಿಂತ್ಕೊಂಡಿಲ್ಲ. ಮೈಸೂರು ಬಿಟ್ಟಾಗ ನಾವು 2 o'clock ಆಗಿತ್ತು. ಆ್ಯಂಡ್ ಕುಶಾಲನಗರ್ ರೀಚ್ ಆಗೋತ್ತಿಗೆ 6:45. ಸೊ ಮನೆಗೆ ಬಂದ್ವಿ ನಾವು ನೋಡಿ. ಚೆರಿ ಯಾಕೆ ಡ್ಯಾನ್ಸ್ ಮಾಡ್ತಿದ್ಯಾ? ಖುಷಿನಾ? ಯಾಕೆ ಖುಷಿ? ಹಾ, ಏನ್ ಸರಿ? ಯಾರು? ಹಾ, ಲಿಂಗರಾಜ್ ತಾತ ಅಲ್ಲಿ ಫೋಟೋದಲ್ಲಿ.
ಮತ್ತೆ ಎಲ್ಲಿಲ್ಲ?
ಅಲ್ಲಿ ಫೋಟೋದಲ್ಲಿ ಇದ್ದಾರೆ ಅವರು.
ಮತ್ತೆ ಇಲ್ಲಿ ಮನೇಲಿಲ್ಲ.
ಮನೆ ಲಿಂಗರಾಜ್ ತಾತ ಎಲ್ಲಿ ಅಂತ ಕೇಳ್ತಿದ್ದಾನೆ. ಲಿಂಗರಾಜ್ ತಾತ ಮಾಮಿ ಆಗಿದ್ದಾರೆ.
ಏನಕ್ಕೆ?
ಆ್ಯಂಡ್ ಅಮ್ಮ ನಮಗೋಸ್ಕರ ಚಪಾತಿ ಮಾಡಿ ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ರು. ಬೇಗನೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು, ಹೊಟ್ಟೆ ಹಸ್ದಿರುತ್ತೆ ಅಂತ. ಸೊ ಎಲ್ಲ ರೆಡಿ ಆಗಿದೆ. ಆ್ಯಂಡ್ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇ ಕುಶಾಲನಗರದಲ್ಲೇ ಕೊಂಡ್ಮಾರಿಯಮ್ಮ ಟೆಂಪಲ್ ಇದೆ, ಅಲ್ಲಿಗೆ ನಾವೀಗ ಹೋಗಬೇಕು. ಸೊ ರೆಡಿಯಾಗಿ ಈಗ ಬಂದ್ವಿ ನೋಡಿ. ಆ್ಯಂಡ್ ಇದೇ ನೋಡಿ ಕೊಂಡಮಾರಿಯಮ್ಮ ದೇವಸ್ಥಾನ. ಹೆಣ್ಣು ದೇವರಿದು, ಸಖತ್ ಶಕ್ತಿ ದೇವರು. ಸೊ ಸಾಮಾನ್ಯ ಇಲ್ಲೆಲ್ಲ ಜನ ಈ ದೇವಸ್ಥಾನಕ್ಕೆ ಹೋಗ್ತಾರೆ. ನಾವು ಅಷ್ಟೇ ಮೊದಲು ತುಂಬ ವಾರ ವಾರ ಹೋಗ್ತಿದ್ವಿ. ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೆ ಅಮ್ಮ ನಿಂಬೆಹಣ್ಣು ದೀಪ ಹಚ್ಚೋಕ್ಕೂ ರೆಡಿ ಮಾಡ್ಕೊಬಂದಿದ್ರು. ಆ್ಯಂಡ್ ಇದೇ ನೋಡಿ ಹೆಣ್ಣು ದೇವರು. ಈ ದೇವ್ರಿಗೆ ವಿಗ್ರಹ ಆ ಥರ ಏನೂ ಇಲ್ಲ, ಮರದಲ್ಲೇ ಇರೋದಿದು. ಸೊ ಇಲ್ಲಿಗೆ ಬಂದು ಎಲ್ಲ ಪೂಜೆ ಮಾಡ್ತಾರೆ, ನಿಂಬೆಹಣ್ಣು ದೀಪ ಹಚ್ತಾರೆ, ತಂಪು ಕೊಡ್ತಾರೆ ಅಮ್ಮ. ಆದರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಪೂಜೆ. ವರ್ಷಕ್ಕೊಂದ್ಸತಿ ಪೂಜೆ ಎಲ್ಲ ಆಗುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ ಈ ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ. ಆ್ಯಂಡ್ ಇಲ್ಲಿ ನಾವೇ ಪೂಜೆ ಮಾಡ್ಕೊಳ್ಬೇಕು, ಯಾವುದೇ ಥರ ಐನರ್ ಯಾರೂ ಇರೋದಿಲ್ಲ ಇಲ್ಲಿ.
ಆ್ಯಂಡ್ ಈ ದೇವ್ರಿಗೆ ಹೆಣ್ಣು ದೇವ್ರಲ್ವಾ, ಸೊ ಹರಕೆ ಮಾಡ್ಕೊಳ್ತಾರೆ. ಇಲ್ಲಿ ಬಲಿ ಕೊಡ್ತಾರೆ, ಅಂದರೆ ಕೋಳಿ ಆ ಥರ ಏನಾದರೂ ಹರಕೆ ಇದ್ದರೆ ಮಾಡ್ಕೊಂಡು ಮಾಡ್ಬೋದು. ಮತ್ತು ಇಲ್ಲಿ ಫಂಕ್ಷನ್ ಮಾಡೋಕ್ಕೂ ಎಲ್ಲ ತುಂಬ ಜಾಗ ಇದೆ. ಸೊ ಇಲ್ಲಿ ನಾಮಕರಣ ಆ ಥರದ್ದೆಲ್ಲ ಜಾಸ್ತಿ ಮಾಡ್ತಾರೆ. ಆ್ಯಂಡ್ ಇಲ್ಲಿ ತ್ರಿಶೂಲ ನೋಡಿ, ಇದೆಲ್ಲ ಹರಕೆ ಮಾಡ್ಕೊಂಡಿರೋ ತ್ರಿಶೂಲ ಕೊಟ್ಟಿರ್ತಾರಲ್ಲ ಅದು. ಇದು ಒಂದು ಸುತ್ತು ಬರ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಮತ್ತು ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಈ ದೇವಸ್ಥಾನಕ್ಕೆ ಹೋದರೆ. ನಾವು ಮೊದಲು ತುಂಬ ಹೋಗ್ತಿದ್ವಿ, ಇತ್ತೀಚೆಗೆ ನಾನು ಹೋಗೋಕ್ಕೆ ಆಗಿರಲಿಲ್ಲ. ಒಂದೆರಡು ವರ್ಷನೇ ಆಯಿತು ಈ ದೇವಸ್ಥಾನಕ್ಕೆ ಬಂದು. 2 ವರ್ಷ ಆದಮೇಲೆ ಇವತ್ತು ಬಂದಿದ್ದೀನಿ ನೋಡಿ ದೇವಸ್ಥಾನಕ್ಕೆ.
ನಾನು ಅದು ಬೇರೆ ಬರ್ತೀನಿ.
ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮಮ್ಮನ ಮನೆಗೆ ಬಂದಾಯಿತು, ದೇವಸ್ಥಾನಕ್ಕೂ ಬಂದಾಯಿತು. ಸೊ ನಾವು ನಾಳೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ ನನ್ನ ನ್ಯೂ ವ್ಲಾಗ್ಗಳಿಗೆ. Thank you for watching.